ಹಾಯ್ ಎಲ್ರಿಗೂ ನಮಸ್ಕಾರ ರೀ, welcome back to my channel. ಸ್ನೇಹಿತರೆ ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ರೀ. ಟಿಕ್ಳಿ ಹಚ್ಕೊಂಡಿದ್ದೆ, ಟಿಕ್ಳಿ ಹೋಯ್ತು ನೋಡ್ರಿ. ಈಗ ಜಳಕ ಮಾಡಿ ಸ್ವಲ್ಪ ಇನ್ನೊಂದು ಹಚ್ಕೋಬೇಕಂದೆ, ಅದು ಜಿಗಿ ಹೋಗೈತಿ. ಬಟ್ ಹಂಗೆ ಇವಾಗ ಒತ್ತಾಗೈತಿ ರೀ ಪಿಲ್ಲುನ ಸಾಲಿಗೆ. ಅದಕ್ಕಂತೇಳಿ ಈಗ ಇವತ್ತು ಹೇಳಕ್ಕೆ ಭಾಳ ಕೈ ಕುಯ್ ಮಾಡ್ತೀನಿ ರೀ. ಇವ ಎಂಟು ಗಂಟೆ ಐದು ನಿಮಿಷ ಆಗೈತಿ ಸದ್ಯಕ್ಕೆ. ಹೋಗಿ ಅವನಿಗೆ ಬಿಟ್ಟು ಬರ್ತೀನಿ ನೋಡ್ರಿ. ಯಜಮಾನ್ರಿಲ್ಲ, ಊರಿಗೆ ಹೋಗ್ಯಾರ. ಸೊ ಹಾಗಾಗಿ ನಾನು ಬಿಟ್ಟು ಬರಕ್ಕೆ ಹೊರಟಿದ್ದೀನಿ. ರೆಡಿ ಆಗಿದ್ದಾನ ನೋಡಪ್ಪ ಈ ಕಡೆ. Cute boy, cute boy Pillu Raja. So ಹೇಳತನ ಸ್ವಲ್ಪ ಕೈ ಕುಯ್ ಮಾಡ್ತಾನೆ ರೀ. ಎದ್ನಂದ್ರೆ ಮತ್ತು ಹೇಳಿದ್ದೆಲ್ಲ ಕೇಳ್ತಾನೆ ಕೆಲಸ. ನಮ್ಗೆ ಹೇಳಕ್ಕೆ ಬೇಸರ ಆಗತ್ತೆ ರೀ ಥಂಡಿಯೊಳಗೆ. ಸೊ ಮಕ್ಳಿಗಾರ ಏನು ರೀ ಮತ್ತು ಸ್ಕೂಲ್ ಲಗುಟ್ ಇರೋದ್ರಿಂದ ಪಾಪ ಅವಕ್ಕೂ ಹೈರಾಣನೇ ನೋಡ್ರಿ. ಏನು ಮಾಡ್ಬೇಕು, ಎಜುಕೇಷನ್ ಎಜುಕೇಷನ್ ಇಂಪಾರ್ಟೆಂಟ್ ನೋಡ್ರಿ. ಸೊ ಹಾಗಾಗಿ ಸೆಕೆಂಡ್ ಆಪ್ಷನ್ನೇ ಇರಲ್ಲ. ವಾತಾವರಣ ಮಸ್ತ್ ಐತ್ರಿ. ಪಾಪ ಅದೊಂದು ನಾಯಿಗೆ ಏನಾಗೈತೇನೋ ಪಾಪ, ಕಾಲು ಕುಂಟಕತ್ತೈತಿ ನೋಡ್ರಿ, ಗಾಯ ಆಗೈತಿ. ಜೀವ ಅಂಥವೆಲ್ಲ ನೋಡಿದ್ರೆ ಒಂಥರ ಅನ್ಸುತ್ತೆ ರೀ. ಸೊ ಇವಾಗ ಅವನಿಗೆ ಬಿಟ್ಟು ಬರ್ತೀವಿ ನೋಡ್ರಿ ಫ್ರೆಂಡ್ಸ. ಟೀಚರ್ ಏನು ಹೇಳ್ತಾರ ಅದನ್ನೆಲ್ಲ ಕೇಳ್ಬೇಕು ಆಪು. ಹಾಂ, ನನಗೆ ಬಂದು ಹೇಳ್ಬೇಕು ಇವತ್ತು ಏನು ಕಲ್ಸಾರ ಅಂತೇಳಿ. ಹೋಗೋಣ, ಏನು ಹೇಳ್ಬೇಕು ಟೀಚರ್ಗೆ?
Good morning.
ಏನು ಅನ್ಬೇಕು?
Good morning.
ಏ ಕೆಲಸ ಹೊಲ್ತು.
Good morning.
Good morning teacher ಅನ್ಬೇಕಾ? ಮನೆಗೆ ಬಂದೆ ನೋಡ್ರಿ. ಮನೆಗೆ ಬಂದ ಸ್ವಲ್ಪ ಚಹಾ ಮಾಡ್ಕೊಂಡೀನಿ, ಸ್ನೇಹಗನು ಕೂಡ ಕೊಟ್ಟಿ ನೋಡ್ರಿ. ಹಾಗೆ ನಿನ್ನಿದು ಒಂದು ಬ್ರೆಡ್ ಇತ್ತು, ಅದ್ರೊಳಗೆ ನಾನು ಅರ್ಧ ಸ್ನೇಹ ಅರ್ಧ ತೊಗೊಂಡಿವಿ. ಆಕಿನೀಗ ಬ್ರಷ್ ಮಾಡಿ ಚಹಾ ಕುಡಿಯಾಕತ್ತಾಳ. ಸೊ ಫ್ರೆಂಡ್ಸ ಬರ್ರಿ ಚಹಾ ಕುಡಿಯೋಣಂತ. ನಾನು ಆ್ಯಕ್ಚುಲಿ ಬಿಸಿ ನೀರು ಕುಡಿಬೇಕಂತ ಅಂದ್ಕೊಂಡೆ, ಆದ್ರೆ ಒಂಥರ ತಣ್ಣು ಬಿಟ್ಟಾಗಂತ ಅನ್ಸತ್ತಿತ್ತು ರೀ. ಪಿಲ್ಲುಗೆ ಬಿಟ್ಟು ಬಂದು ವಾತಾವರಣ ಭಾಳ ಇವತ್ತು ಮೋಡ ಮುಸ್ಕಿದ ವಾತಾವರಣ ಇರೋದ್ರಿಂದ. ಸೊ ನಾ ಏನು ಮಾಡಿದೆ ಅಂತಂದ್ರೆ ಚಾನ ಮಾಡ್ಕೊಂಡ್ರೆ ಆಯಿತು ಅಂಥೇಳಿ ಇವಾಗ ಮಸ್ತಾಗಿ ಚಹಾ ಕುಡಿಯೋಣ ಬರ್ರಿ ಎಲ್ಲರೂ. ಇವು ಶೇಂಗಾ ನಾವು ಹುರಿದಿಟ್ಟಿದ್ದೆ ನೋಡ್ರಿ. ಇವು ಸ್ವಲ್ಪ ಸೊಪ್ಪಿ ಸುಲ್ದಿಟ್ರಾಯ್ತು, ಎಲ್ಲಕ್ಕೆ ಪಟಕ್ಕ ನಂಗೆ ಯೂಸ್ ಮಾಡಕ್ಕೆ ಬರ್ತದೆ ಅಂತೇಳಿ. ಅಷ್ಟು ಒಮ್ಮೆ ಸುಲಿಯಲ್ರಿ ನಾನು, ಈ ಥರ ಅಬ್ಡ ಜಬಡ ಸುಲಿದು ಡಬ್ಬೆ ಹಾಕಿ ಇಟ್ಟುಬಿಡ್ತೀನಿ ರೀ. ಎರಡು ಟೈಮ್ದು ಹುರಿದಿದ್ದು ಶೇಂಗಾ ಇಲ್ಲೇ ಅದ ನೋಡ್ರಿ. ಶೇಂಗಾ ಉಂಡೆ ಮಾಡದೇ ಇರೋ ಕಾರಣಕ್ಕಾಗಿ ಶೇಂಗಾ ಎಷ್ಟಕ್ಕೊಂದು ಉಳ್ಕೊಂಡವ. ಈಗ ಖರ್ಚು ಐತ್ರಿ, ಈ ತಿಂಗಳು ಕಂಡಪಟ್ಟಿ ಖರ್ಚೈತಿ, ಮಂದಿನೂ ಬರೋರು ಅದಾರ. ಪಲ್ಯಕ್ಕೆ ಸಾರಿಗೆ ಪಟಕ್ಕನ ಶೇಂಗಾದ ಪುಡಿ ಭಾಳ ಯೂಸ್ ಆಗುತ್ತೆ. ಸೊ ಹಾಗಾಗಿ ಶೇಂಗಾದ ಉಂಡಿನೂ ನಾ ಮಾಡೋಕೆ ಹೋಗಿಲ್ಲ ನೋಡಿರಿ ಫ್ರೆಂಡ್ಸ. ಇವನು ಕಂಡಪಟ್ಟಿ ತುಟ್ಟಿ ಅದಾವು. ಏನು ಯಾವ ಥರ ಸಾಧ್ಯ ಆಗುತ್ತೋ ಅಷ್ಟು ನಾನು ಒಂದು ನಾಲ್ಕು ದುಡ್ಡು ಈ ಥರ ಉಳ್ಸೋಕೆ ಪ್ರಯತ್ನ ಮಾಡ್ತೀನಿ ರೀ. ಯೂಸ್ ಮಾಡೋದ್ರೊಳಗೆ ಅದನ್ನು ಮಾಡದೇ ಇರೋದ್ರಿಂದ ಆ ಒಂದು ಖರ್ಚು ನಮ್ಗೆ ಕಡಿಮೆನೇ ಆಗುತ್ತೆ ನೋಡಿರಿ. ಸೊ ಹಾಗಾಗಿ ಸೊ ನೀವೇ ನೋಡ್ತಿರ್ತೀರಿ, ಈಗ ಎಷ್ಟು ದಿನ ಆಯಿತು ಉಂಡೆ ಮಾಡಿಲ್ಲ, ಮಕ್ಕಳು ಕೇಳಾಕತ್ತಿದ್ರು. ಅವ್ರು ಪೂರ್ತಿಯಾಗಿ ಇವತ್ತು ಒಂದು ಸಣ್ಣ ಮಿಕ್ಸಿ ಜಾರ್ದೊಳಗೆ ಒಂದು ಏಳೆಂಟು ಉಂಡೆ ಅಷ್ಟೇ ಮಾಡಿ ಇಡ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಅವ್ರ ಮನ್ಸು ನೋಯ್ಸೋಕ್ಕೂ ಜಾಸ್ತಿ ಇಷ್ಟ ಆಗಂಗಿಲ್ಲ ಅದಕ್ಕಂತೇಳಿ. ಈಗ ಇದೆಲ್ಲ ಬಡ ಬಡ ಇಷ್ಟು ಸುಲಿದು ಡಬ್ಬ್ಯಾಗ ಹಾಕಿ ಇಟ್ಬಿಡ್ತೀನಿ ನೋಡಿರಿ, ಚಿಂತಿಲ್ಲಾರ್ದಂಗೆ ಅಂತ ಅನಿಸ್ತೈತಿ. ಇನ್ನೊಂದು ಮುಕ್ಕು ಕಡಿಮೆ ಬೀಳ್ತಾವನ ಅಂತ ಅನ್ಕೋತೀನಿ. ಇನ್ನು ಎಲ್ಲರೂ ಬಂದ್ರೆ ಸ್ವಲ್ಪ ಶೇಂಗಾದ್ದು ಚಟ್ನಿನೂ ಮಾಡ್ಕೋಬೇಕ್ರಿ. ಮತ್ತು ಎಷ್ಟು ಪೂರ್ತಿ ಒಂದನೇ ತಾರೀಕಿಗೆ ಎರಡನೇ ತಾರೀಕಿಗೆ ಮತ್ತು ತರಿಸಿದ್ರಾಯ್ತು ಅಂತ ಅನ್ಕೊಂಡಿನಿ. ನೋಡಮ್ಮಂತ ಹೆಂಗಾಗುತ್ತೆ ಎಲ್ಲ ನೋಡಿದವ್ರು ಶೇರ್ ಮಾಡ್ಕೋತ ಹೋಗ್ತೀನಿ. ಮಗಳು ಜಳಕಕ್ಕೆ ನೀರು ಇಟ್ಕೊಂಡಾಡ್ರಿ. ನಾನು ಒಗ್ಗರಣೆದು ಒಗಿಬೇಕು ಫ್ರೆಂಡ್ಸ್, ಮಾಡಿ ಮಾಡಾಗೈತಿ. ಸ್ವಲ್ಪ ಇಲ್ಲೆಲ್ಲ ನೀರು ನಿಂತವ, ಹುಡುಕ್ಬೇಕಂತ ಅನ್ಕೋತೀನಿ. ಯವ್ವ ಎದೆ ಹೊಡ್ದಂಗನೇ ಆಗ್ಬಿಡ್ತೈತಿ ನೋಡ್ರಿ ಫ್ರೆಂಡ್ಸ. ಇವಾಗ ಸ್ವಲ್ಪ ಆರಾಮಂತ ಅನ್ಸಕತ್ತೈತಿ. ಕೆಲವೊಂದು ಹೆಂಗಪ್ಪ ಅಂತಂದ್ರೆ ನೋಡೋಕೆ ಏನು ಅನ್ಸಂಗಿಲ್ಲ, ಗಟ್ಟಿನೇ ಕಾಣಿಸ್ತಿರ್ತೀವಿ, ಏನೂ ತೋರಿಕೆ ಇರ್ತಿರಂಗಿಲ್ಲ. ಆದ್ರೂ ನಮ್ಮ ಮನಸ್ಥಿತಿ ನಮ್ಮ ದೇಹದ ಸ್ಥಿತಿ ಹೆಂಗಿರುತ್ತಂತೇಳಿ ನಾವು ಅಷ್ಟೇ ಫೀಲ್ ಮಾಡ್ತಿರ್ತೀವಿ, ನಮಗಷ್ಟೇ ಗೊತ್ತಿರ್ತೈತಿ. ಮೊದಲೆಲ್ಲ ನಾವು ಆರಾಮ್ಸೆ ಮನೆಗಿದ್ದು ನಿಧಾನ್ಸಿರಿ ಕೆಲಸ ಮಾಡ್ಕೊಳ ಮಂದಿ. ಈಗ ಒಮ್ಮಿದೊಮ್ಮೆಲೆ ಓಡಾಟಗಳು ಶುರು ಆಗ್ಯಾವು. ನಾವು ಮಂದಿಗೆ ಮಾಡಾಕತ್ತಿಲ್ಲ, ನಮಗೋಸ್ಕರನೇ ನಾವು ಮಾಡ್ಕೊಳಕತ್ತೀವಿ. ಆದ್ರೂ ಹೆಂಗಪ್ಪ ಅಂದ್ರೆ ಸ್ವಲ್ಪ ಹೈರಾಣ ಹೈರಾಣಿನೇ ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ನಾವು ಮಾಡ್ಕೊಂಡಿದ್ದು ನಾವೇ ಅದನ್ನು ಅನುಭವಿಸಿ ಅದನ್ನು ಆ ಒಂದು ಟೈಮ್ ಸಿಚುವೇಶನ್ ಕಳಿತೀವಂದ್ರೆ ಅದು ನಮ್ಗೆ ಅದ್ರ ಅನುಭವ ಇರ್ತೈತಿ. ನೋಡೋರಿಗೆ ಕೆಲವೊಬ್ರು ಅಂತಾರೆ ಅದೇನು ದೊಡ್ಡಾಗತ್ತೆ ತಗೋ ಮತ್ತು ಮಾಡ್ಕೊಳ್ಳಬೇಕು, ಏನು ಏನು ದೊಡ್ಡಾಗದನೋ ಅಂತಂತಾರೆ. ದೊಡ್ಡ ಆಗೋದು ಅಲ್ಲ, ಸಣ್ಣ ಆಗೋದು ಅಲ್ಲ, ನಮ್ಮದು ಒಂದೊಂದು ಅನಿಸಿಕೆಗಳನ್ನ ನಿಮ್ಮ ಜೊತೆಗೆ ಅಷ್ಟೇ ಶೇರ್ ಮಾಡ್ಕೊತಿರ್ತೀವಿ. ಕೆಲವರು ಡಿಸ್ಕಸ್ ಮಾಡ್ತಿರ್ತಾರೆ, ಕಮೆಂಟ್ಗಳು ಮಾಡ್ಕೊತ ಕುಂತಿರ್ತಾರಂತ. ಇನ್ನೊಬ್ರ ಕಡೆಯಿಂದ ನಮ್ಗೆ ಗೊತ್ತಾತಂದ್ರೆ ನಮಗೂ ಬೇಜಾರು ಅಂತ ನಂಗೆ ಆಗ್ಬಿಡ್ತೈತಿ. ಎಲ್ಲದಕ್ಕೂ ಎಲ್ಲರ ಲೈಫಿಗೂ ಅವ್ರವ್ರ ಲೈಫ್ ಅವ್ರವ್ರಿಗೆ ಇಂಪಾರ್ಟೆಂಟ್ ಇರ್ತೈತಿ, ಅವ್ರವ್ರ ಹೆಲ್ತ ಎಲ್ಲನೂ. ಇವಾಗ ಎಷ್ಟೋ ಜನ ಆರಾಮ್ಸೆ ಮನ್ಯಾಗ ಕುತ್ಕೊಂಡು ಗಂಡ ತಂದು ಹಾಕಿದ್ದು ತಿಂತಾರೆ, ಅವ್ರಿಗೆ ತಪ್ಪಂತ ಹೇಳೋಕ್ಕಾಗುತ್ತೇನು ರೀ? ಇವಾಗ ನಾವೇನೋ ನಮ್ಮ ಕಷ್ಟಕ್ಕೆ ತಕ್ಕಂಗೆ, ನಮ್ಮ ಜೀವನಕ್ಕೆ ತಕ್ಕಂಗೆ, ನಮ್ಮದು ಬಾಳೆ ಬದುಕು ಹೆಂಗಿರ್ತಂತ ಅದ್ರ ತಕ್ಕಂಗೆ ನಾವು ನಡಿತೀವಿ. ಸೊ ಹಾಗಾಗಿ ಯಾರ ಲೈಫಿಗೂ ಯಾರೂ ಅಷ್ಟೊಂದೇನು ಕಮೆಂಟ್ ಮಾಡೋದು ಅಷ್ಟೊಂದು ಒಳ್ಳೇದಲ್ಲ ನೋಡಿರಿ. ನಿಮ್ಮದು ಜೀವನ ನಿಮ್ಗೆ ಹೆಂಗೆ ಹೆಚ್ಚಿರ್ತೈತಿ, ನಮ್ಮದು ಜೀವನ ನಮಗೂ ಹಂಗೆ ಹೆಚ್ಚಿರ್ತೈತಿ. ಕೆಲವ್ರು ಅರ್ಥ ಮಾಡ್ಕೊಳಂಗಿಲ್ಲ, ಇನ್ನು ಕೆಲವರು ಸುಮ್ಮನೆ ಕುತ್ಕೊಂಡು ಒಂಥರ ಹೊಟ್ಟೆ ಊರಿನ ತಾವು ಮಾಡೋ ಯೋಗ್ಯತೆ ಇರಲ್ಲ, ಇನ್ನೊಬ್ರಿಗೂ ಮಾಡ್ತಾರಪ್ಪ ಅಂತಂದ್ರೆ ಕೆಟ್ಟ ಕಮೆಂಟನ್ನು ಕೊಡೋಕೆ ಹೋಗ್ಬಾರ್ದು, ಒಳ್ಳೆ ಕಮೆಂಟೂ ಸಾಧ್ಯ ಆದ್ರೆ ಕೊಡ್ಬೋದು, ಇಲ್ಲಿಗಂದ್ರೆ ಬಿಡ್ಬೋದು. ನೀವು ಕೂಡ ಅಷ್ಟೇ ರೀ, ಯಾರನ್ನೂ ನಾವು ಯಾವತ್ತೂ ಮೆಚ್ಚಿಸೋದಕ್ಕೆ ಆಗದೇ ನೀ ಇಲ್ಲ. ಯಾಕಾಗಲ್ಲಪ್ಪ ಅಂದ್ರೆ ಈಗ ಒಂದೇ ಉದಾಹರಣೆ ಅಂತಂದ್ರೆ ನೋಡ್ರಿ, ಸೂರ್ಯ ಚಂದ್ರ ಇವರೆಲ್ಲ ನಾವು ಹ್ಯಾಂಡಲ್ ಮಾಡದೇ ಇರುವಂಥ ಏನಂತಂದ್ರೆ ಗ್ರಹಗಳು ಅವು ಉಲ್ಟಾ ನಮ್ಮನ್ನು ಹ್ಯಾಂಡಲ್ ಮಾಡ್ತಾವೆ. ಸೊ ನಾವಿಲ್ಲದೆ ಇದ್ರೆ ಅವ್ರಿಗೇನು ಫರಕ್ ಬೀಳಲ್ಲ. ಅವರು ಸೂರ್ಯಚಂದ್ರ ಇಲ್ಲದೆ ಇದ್ರೆ ನಮ್ಮ ಜೀವನ ನಡೆಯಂಗಿಲ್ಲ. ಆದ್ರೂ ನಾವು ಏನು ಮಾಡ್ತೀವಿ, ಯವ್ವ ಬಿಸಿಲಿದ್ರೆ ಏನು ಜಳ, ಯವ್ವ ಏನು ಬಿಸಿಲು, ಯವ್ವ ದಾಳಿ ಹೊಡಿಲಿ ಅಂತೀವಿ. ಅದೇ ಬಿಸಿಲಿಲ್ಲಾರ್ದ ಮಾಡಿ ಮಾಡಾಯ್ತಪ್ಪ ಅಂತಂದ್ರೆ ಯವ್ವ ಬಿಸಿಲೇ ಬಿದ್ದಿಲ್ಲ ನೋಡವ್ವ ಅಂತಂತೀವಿ. ನಾವು ಇದು ಹೆಂಗಪ್ಪ ಅಂದ್ರೆ ಒಟ್ಟು ನಮಗೆ ಹೆಂಗೆ ಬೇಕು, ನಮ್ಗೆ ಅನುಕೂಲ ತಕ್ಕಂಗೆ ಎಲ್ಲ ಇರ್ಬೇಕಂತ ಕೇಸ್ ನಾವು ಅನ್ಕೊತೀವಿ. ಹಂಗಂತೇಳಿ ಯಾರು ಯಾರನ್ನು ಮೆಚ್ಚಿಸೋಕನೇ ಆಗಂಗಿಲ್ಲ ನೋಡ್ರಿ. ಅಂತ ಸೂರ್ಯಚಂದ್ರಮ್ಮನ್ಗೆನೇ ಬಿಡಂಗಿಲ್ಲ. ಅಂಥದ್ರೊಳಗೆ ನಾವು ನಮ್ಮ ಲೈಫ್ಗೋಸ್ಕರ ನಾವು ಲೀಡ್ ಮಾಡ್ತಿರ್ತೀವಂದ್ರೆ ಇನ್ನೊಬ್ರದ್ದು ಅನುಕೂಲ ತಕ್ಕಂಗೆ ನಾವು ಯಾಕೆ ನಡ್ಕೋಬೇಕು, ನಾವು ಯಾಕೆ ಜೀವನ ಮಾಡಬೇಕು, ಮತ್ತು ಅವ್ರ ಮನಸ್ಥಿತಿಗೆ ತಕ್ಕಂಗೆ ನಮ್ಮ ಬಿಹೇವಿಯರ್ದೊಳಗೆ ಚೇಂಜಸ್ಗಳು ನಾವು ಯಾಕೆ ಮಾಡ್ಕೋಬೇಕು ಅದಕ್ಕಂತೇಳಿ ನಮ್ದು ಹೆಂಗೈತೆ ಅದು ಅಷ್ಟು ನೋಡಿಕೊಂಡು ನಾವು ಹೋಗ್ಬೇಕು ನೋಡ್ರಿ. ಅದನ್ನು ಬಿಟ್ರೆ ಮತ್ತೆ ತೀರಾ ತೀರಾ ಎಲ್ಲದಕ್ಕೂ ಅವ್ರೇನು ಅನ್ಕೋತಾರೋ ಇವ್ರೇನು ಅನ್ಕೋತಾರೋ ಅಂತ ಅನ್ಕೊಳೋದಕ್ಕೇನ. ಬಟ್ ನಮಗೂ ನಮ್ಮ ಜೊತೆಗೂ ಅವ್ರು ಇನ್ನೊಬ್ರು ಆ ಥರ ನಡ್ಕೋಬೇಕಲ್ಲ. ನಮ್ಮ ಮರ್ಜಿನೂ ಅವ್ರು ಕಾಯ್ತಿದ್ದಪ್ಪ ಅಂದ್ರೆ ಅವ್ರ ಮರ್ಜಿನೂ ನಾವು ಕಾಯ್ಕೊಂಡು ಹೋಗ್ಬೇಕು. ಎಲ್ಲದಕ್ಕೂ ಅವ್ರದ್ದೇ ನಾವು ಮ್ಯಾಗ ಮಾಡಿ ನಾವೆಲ್ಲದಕ್ಕೂ ವೀಕ್ ಅಂತ ತಿಳ್ಕೊಂಡು, ನಾವೆಲ್ಲದಕ್ಕೂ ಅವ್ರಕಿನ್ನ ಕೀಳು ಅಂತ ತಿಳ್ಕೊಂಡು ನಾವು ನಡ್ಕೊಳಕ್ಕೆ ಹೋಗ್ಬಿಟ್ಟಿವಪ್ಪ ಅಂತಂದ್ರೆ ನಮ್ಮನ್ನು ಇನ್ನೂ ಕುಗ್ಗಿಸೋಕೆ ಪ್ರಯತ್ನ ಮಾಡ್ತಾರೆ ರೀ. ಹಂಗಂತೇಳಿ ಮಾತ್ರಕ್ಕೆ ನಿಮ್ಗೆ ಯಾರಾದರೂ ಅಂತಾರೇನ್ರಿ ಮಾಡ್ತಾರೇನ್ರಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಅದೊಂದು ಸಣ್ಣ ಪುಟ್ಟದ ವಿಷಯ ಇರಲಿಕ್ಕೆ ದೊಡ್ಡ ವಿಷಯ ಇರ್ಲಿಕ್ಕೆ ಸ್ವಲ್ಪ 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 ಅನುಭವಗಳು ಜೀವನದಾಗ ನನಗಿರಲಿ ನಿಮ್ಗಿರಲಿ ಬಂದೇ ಬರ್ತಿದ್ದವು. ಏನಪ್ಪ ಇವ್ರು ಅನುಭವ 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 ಅಂತಿರ್ತಾರೆ ಅಂತ ಅನ್ಕೋತೀರಿ. ನನಗೊಂದು ಪ್ಲ್ಯಾಟ್ಫಾರ್ಮ್ ಐತಿ, ಒಂದು ಏನೋ ಮಾ ಮಾತಾಡುವಂಥ ಒಂದು ಅವಕಾಶ ಐತಿ. ಸೊ ನನ್ನ ಥರ ನೀವು ಕೂಡ ಇರ್ತೀರಿ. ಮನುಷ್ಯರು ಅಂದ್ಮ್ಯಾಗ ಎಲ್ಲರಿಗೂ ಎಲ್ಲ ಥರದಿಂದನೂ ಬರೋದನ. ಸೊ ಅದಕ್ಕಂತೇಳಿ ಹೇಳ್ತಾ ಇರ್ತೀನಿ. ಯಾರನ್ನು ಆ ಸೂರ್ಯಚಂದ್ರನಿಗೆ ಜನರು ತಮ್ಮ ಇಷ್ಟಕ್ಕೆ ತಕ್ಕಂಗೆ ಇರ್ಬೇಕಂತ ಬಗಸ್ತಾರ. ಅಂಥದ್ರೊಳಗೆ ನಾವು ಮನುಷ್ಯರು ಮತ್ತು ನಮಗಾರ ಏನು ಬಿಟ್ಟಿದ್ದಿಲ್ಲ ನೋಡ್ರಿ. ಅದಕ್ಕಂತೇಳಿ ಯಾ ಎಲ್ಲರನ್ನೂ ಎಲ್ಲರನ್ನೂ ಮೆಚ್ಚಿಸೋಕ್ಕಾಗಲ್ಲ ರೀ. ಈಗ ನನ್ನ ಕೆಲವ್ರು ಜನ ಇಷ್ಟಪಡ್ತೀರಿ, ಇನ್ನು ಕೆಲವು ಜನ ಇಷ್ಟಪಡ್ದೇ ಇರ್ಬೋದು. ಇಷ್ಟಪಟ್ಟು ವಿಡಿಯೋ ನೋಡೋರು ಇರ್ಬೋದು, ಇಷ್ಟ ಇರ್ಲಾರ್ದನೆ ಈಕಿಂದ ಏನು ನಡ್ದೈತಿ, ಈಕಿಂದ ಏನೇನು ಐತಿ ಬಾಳೆ ಹೆಂಗೆ ಹೆಂಗೆ ಆಗೈತಪ್ಪ ಅಂತ ಕೇಸಿ ಹೊಟ್ಟೆ ಉರಿಯಿಂದನೂ ಕ್ಯೂರಿಯಾಸಿಟಿಯಿಂದನೂ ನೋಡೋರು ಇರ್ತಾರೆ ಕೆಲವ್ರು, ನನಗೆ ಗೊತ್ತೈತದ ನಿಜವಾಗ್ಲೂ. ಆದ್ರೂ ಒಟ್ಟು ಹೆಂಗಾರು ಆಗಲ್ಲಕ್ಕ ಅಂಥವ್ರಿಂದನೂ ಸಪೋರ್ಟ್ ಸಿಗ್ತಿರ್ತೈತಲ್ಲ, ಅದ ಖುಷಿ. ಯಾಕಂದ್ರೆ ಈ ಕೆಲವ್ರು ನನ್ನ ಫ್ಯಾಮಿಲಿಯೊಳಗೆ ಅವ್ರ ಲೈಫ್ನಾಗ ಏನು ನಡೀತದೆ ಅನ್ನೋದು ನನ್ಗೆ ಗೊತ್ತಾಗುತ್ತೋ ಆಗಲ್ವೋ, ನಂದು ಲೈಫ್ನೊಳಗೆ ಏನೇನು ನಡೀತದೆ ಅಂತೇಳಿ ಎಲ್ಲನೂ ಕೂಡ ನಾನು ಡೀಟೇಲ್ಸಾಗಿ ನಾನು ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಡೈಲಿ ರೂಟೀನಾಗ ತೀರಾ ಪರ್ಸ್ನಲ್ ಆಗದೇ ಇದ್ದರು ನಂದು ದಿನಚರಿ ಹೆಂಗಿರುತ್ತೆ, ಹೆಂಗೆಲ್ಲ ಏನು ತೊಗೊತೀನಿ, ಏನು ಹಾಕೋತೀನಿ, ಎಲ್ಲಿ ಹೋಗ್ತೀನಿ, ಎಲ್ಲಿ ಬರ್ತೀನಿ, ಎಲ್ಲನೂ ಕೂಡ ನಂದು ಇದು ಕೆಲಸನೇ ಇದು ಆಗಿರೋದ್ರಿಂದ ನಾನು ಶೇರ್ ಮಾಡ್ಕೋತೀನಿ. ಹಾಗಾಗಿ ನಂದು ಲೈಫ್ ಅಪ್ಡೇಟ್ ಅವ್ರಿಗೆ ಸಿಗ್ತಿರ್ತೈತಿ, ಬಟ್ ಅವ್ರ ಲೈಫ್ ಅಪ್ಡೇಟ ನನಗೆ ಸಿಗಂಗಿಲ್ಲ. ಸಿಗ್ತಾ ಸಿಗುತ್ತಾ ಅಂದ್ರೂ ಅದನ್ನ ತಿಳ್ಕೊಳೋ ಪ್ರಯತ್ನನ ನಾವು ವೇಸ್ಟ್ ಮಾಡೋಕೆ ಹೋಗಂಗನೇ ಇಲ್ಲ. ಯಾಕಂದ್ರೆ ಎಲ್ಲರದು ಟೈಮ್ ಅನ್ನೋದು ಇಂಪಾರ್ಟೆಂಟ್ ಇರ್ತೈತಿ. ನನ್ನ ಬಗ್ಗೆ ನಾ ಜಾಸ್ತಿ ಈಗ ಯೋಚನೆ ಮಾಡಾಕತ್ತೀನಿ. ನನ್ನ ಗಂಡ, ಮಕ್ಕಳು, ನನ್ನ ಮನೆ ಏನೆಲ್ಲ ಮಾಡ್ಕೋಬೇಕು, ಸಾಮಾನುಗಳು ಹೆಂಗೆ ತೊಗೋಬೇಕು, ನಾಲ್ಕು ದುಡ್ಡು ಹೆಂಗೆ ಉಳಿಸ್ಬೇಕು, ಈ ಥರದ ವಿಚಾರ ನನಗೆ ತಲೆಯೊಳಗೆ ತುಂಬಿ ಅವ್ರಿಗೆ. ಹಾಗಾಗಿ ಬಟ್ ನಂದೆಲ್ಲ ಮಂದಿಗೆ ಇದು ನಂದು ಅಪ್ಡೇಟ್ ಗೊತ್ತಾಗೋದ್ರಿಂದ ನನ್ನ ಬಗ್ಗೆ ಸ್ವಲ್ಪ ಇತ್ತೀಚೆಗೆ ಹೊಟ್ಟೆ ಉರಿ ಪಡೋರು ಭಾಳ ಮಂದಿ ಆಗ್ಯಾರ. ಯಾರು ಏನು ಅಂತೇಳಿ ಹೇಳಕ್ಕೆ ಹೋಗಂಗಿಲ್ಲ. ಅದು ಅವರು ಯಾರಾದರೂ ವಿಡಿಯೋ ನೋಡಕತ್ತಿದ್ರೆ ಅವ್ರದವ್ರು ಅರ್ಥ ಮಾಡ್ಕೊತಾರೆ ನೋಡ್ರಿ. ಮತ್ತೇನೇ ಇಲ್ಲ ಫ್ರೆಂಡ್ಸ, ನಮಗೆ ಯಾರೂ ಮಾಡಿಕೊಟ್ಟು ಹೋಗಿಲ್ಲ ರೀ ಫ್ಯಾಮಿಲಿ ಒಳಗೆ. ನಮ್ಮನ್ನು ನಾವು ಮಾಡ್ಕೊಳಕತ್ತೀವಿ. ಅವ್ರದ್ದು ಅವ್ರೂ ಮಾಡ್ಕೊಂಡ್ರೆ ಅವ್ರ ಲೈಫ್ ಉದ್ಧಾರ ಆಗುತ್ತೆ. ನಮ್ಮದು ನೋಡಿಕೊಂಡು ಆಕಿಗೇನು ಬ್ಯಾನ್ ಆಗೈತಿ, ಆಕಿಗೇನು ಕಮ್ಮಿ ಆಗೈತಿ, ಆಕಿಗೇನು ದಾಡಿ ಆಗೈತಿ, ಐ ಮನಾರ್ ಇಂಥ ಬಂಗ್ಲಾ ಐತಲ್ಲ ಅಂತಾರೆ. ಆ ಬಂಗ್ಲಾ ಹಂಗೆ ಬಂದಿಲ್ಲ ರೀ. ಆ ಬಂಗ್ಲಾ ಮಾಡ್ಕೊಂಡು ಹೋಗ್ಬೇಕತ್ತೀವಂದ್ರೆ ಅದಕ್ಕೆ ಎಷ್ಟೆಲ್ಲ ಮಾಡಕತ್ತೀವಿ, ಎಷ್ಟೆಲ್ಲ ನಮ್ಮದು ನಡ್ದೈತೆ ಹೈರಾಣ ಅನ್ನೋದು ನಮ್ಗೆ ಗೊತ್ತೈತಿ. ನೀವು ಎಷ್ಟೋ ಜನ ಗೊತ್ತಿದ್ದವರು ಇದ್ದೀರಿ. ಕೆಲವರು ಅಂತಾರೆ, ಏ ಏನು ದೊಡ್ಡ ಬಂಗ್ಲಾ ಐತಿ, ಈಕಿಗೇನು ಕಮ್ಮಿ ಆಗೈತೆ ಅಂತೇಳಿ. ಅವ್ರು ಅಂದಂಗೆ ನನಗೆ ಕಮ್ಮಿ ಆಗ್ದೇ ನನಗೆಲ್ಲನೂ ಬೇಕಂದಿದ್ದು ಸಿಗೋಂಗ ದೇವ್ರ ಆಶೀರ್ವಾದ ಮಾಡಲಿ, ನಿಮ್ಮ ಆಶೀರ್ವಾದ ಸಪೋರ್ಟ್ ಇರಲಿ ಅಂತೇಳಿ ಕೇಳ್ಕೊತೀನಿ ರೀ. ನೀರು ಹುಡ್ಗಕತ್ತೀನಿ ನೋಡ್ರಿ ಸದ್ಯಕ್ಕೆ. ಸುಮ್ಮ ಹಂಗೆ ಕುಂತಲ್ಲೇ ಹುಡ್ಗಕತ್ತೀನಿ ರೀ. ಹುಡುಗ್ದಂಗೆಲ್ಲ ಒಳ್ಳೊಳ್ಳೆ ಬರ್ತಾವೆ ಅವು, ಒದಸೋತಾವು ಇದ್ದಸ್ತಿರ್ತಾವೆ ಅಂತೇಳಿ. ದಮ್ ಹತ್ತಿದಂಗೆ ಆಗುತ್ತೆ ಫ್ರೆಂಡ್ಸ. ಇವ್ವ ಆ ಕಡೆ ನಿಂತವ್ರಿ, ಅಲ್ಲೆಲ್ಲ ಹುಡ್ಕೋತ ಹೋಗಲ್ಲ. ಇಷ್ಟು ನೋಡ್ರಿ, ಹಿಂಗೆ ಏಸ್ ನೀರು ಹೋತಾವ. ಹಿಂಗೆ ಹುಡುಗ್ ಹಿಂಗೆ ಹುಡುಕ್ತಿ ನೋಡ್ರಿ, ಹಿಂಗೆ ಹೋಗಿ ಅವಳು ನೋಡ್ರಿ ಈಗ ರಿಟರ್ನ್ ಬರಕತ್ತಾವ ಹಳ್ಳಿ ಕಡೆ ನೀರು. ಕ್ಯಾಪ್ಚರ್ ಆಕತ್ತದ ಇಲ್ಲ ಕ್ಯಾಮ್ರಾದಾಗ ನೋಡಿ ಹೇಳ್ರಿ. ಹ್ಞೂ ಎರಡು ಡೋರಿ ವರ್ಷ ಇಲ್ಲಿ ನೀರು ಹುಡುಗಿ ಹುಡುಗಿ ಸಾಕಾಗೈತ್ರಿಪ್ಪ. ಅಯ್ಯಯ್ಯೋ, ಈ ಕಟ್ಟಿ ಬರೀ ಈಗ ನೋಡ್ರಿ, ಒಂದು ಮಾಡಕ್ಕೆ ಹೋದ್ರೆ ಒಂದು ಆತತ್ ನೋಡ್ರಿ ದಾಯಿ ಹಡಿಲಿ. ಎಲ್ಲ ಹೊಲಸು ಪಾಚ್ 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 ನಿಂತಿರ್ತೈತೆ ರೀ, ನಿಂಪಣನೇ ಆಗಲ್ಲ ಮತ್ತು ಜೀವಕ್ಕೆ. ಮಳೆ ಬಂದಿತ್ತಲ್ರಿ, ಹಂಗಾಗಿ ಸ್ವಲ್ಪ ಇದು ಆದಂಗೆ ಆಗ್ಯಾವ, ಮೆತ್ತಗದಂಗೆ ಆಗ್ಯಾವ. ಬಿಗಿತ್ನಾಗ ಮತ್ತೆ ದಾರ ಕಟ್ಟಿದ್ದೆ ಅಂದ್ರೆ ಸುದ್ದಿ ಕುಂಡಿರ್ತಾವೆ. ಇದು ಇಷ್ಟು ಕಸ ಹುಡುಗ್ಬೇಕು, ನೀರು ಹುಡುಗ್ಬೇಕು ಅನ್ನೋದ್ರಾಗ ಇಷ್ಟು ಕಸ ಬಿತ್ತು ನೋಡ್ರಿ. ಈಗ ಕೈ ಬಿಡ್ತೀನಿ ರೀ ಈಗ. ಇದ್ರ ನಾದಿಗೆ ಹತ್ತಿರ ಮತ್ತೆ ನನಗೆ ಟೈಮ್ ಸಾಲಂಗಿಲ್ಲ ರೀ, ಮತ್ತು ಈ ಕೆಲಸ ಐತೆ ಉಳ್ದದ್ದು.
ಇಸ್ತ್ರಿನ ಅಲ್ಲಿ ಪ್ಲಗ್ ಹಾಕಿ ಕಾಯಿಸ್ಕೊಂಡು ಮತ್ತು ಇಲ್ಲಿ ಕಾಟನ್ ಮ್ಯಾಗ ಈ ಥರ ಇಸ್ತ್ರಿ ಮಾಡತ್ತೀನಿ ನೋಡ್ರಿ. ಪಿಲ್ಲಂದು ಶರ್ಟ್ ಇದು ಫಂಕ್ಷನ್ಗೆ ಹೋಗ್ಬೇಕು. ಸೊ ನಿನ್ನೆ ಹೇಳ್ದಂಗೆ ಹಳ್ದಿಗೆ ಹೋಗೋಕ್ಕಾಗಲಿಲ್ಲ, ಮದುವೆಗೆ ಹೋಗ್ಬೇಕಂತೇಳಿ. ಈಗ ಪಿಲ್ಲುಗ ಇದು ಸ್ವಲ್ಪ ಮಡಿಚೆ ಇಟ್ಟಿರ್ತೀವಿ ರೀ, ಏನರ ಬೇಕಾದ್ರೆ ಮ್ಯಾಗ ತಳಗ ಮಾಡ್ತೀವಲ್ಲ, ಮುದ್ದೆ ಮುದ್ದೆ ಆದಂಗೆ ಆಗ್ತದೆ. ಅದಕ್ಕಂತೆ ಸ್ವಲ್ಪ ಐರನ್ ಮಾಡಿದ್ರೆ ನೀಟ್ ಅಂತ ಅನಿಸ್ತದೆ ಅಂತೇಳಿ ಅಲ್ಲೇ ಸ್ವಲ್ಪ ಕಾಸ್ಕೊಂಡು ಬಂದು ಐರನ್ ಮಾಡತ್ತೀನಿ ರೀ. ಅಲ್ಲಿದಲ್ಲೇ ಆದ್ರೆ ಸ್ವಲ್ಪ ಬಿಸಿ ಜಾಸ್ತಿ ತಾಗಿ ನೀಟ್ ಅನಿಸ್ತೈತಿ. ಈಗ ಅಲ್ಲಿಂದ ಪ್ಲಗ್ ಹಾಕಿ ಬಂದ್ ಮಾಡಿ ಇಲ್ಲಿ ಹೊರದ್ರಾಗ ಪ್ಯಾನ್ ಒಂದು ಹತ್ತೈತಿ, ಹಾಗಾಗಿ ಪರವಾಗಿಲ್ಲ. ಇದ್ರಾಗ ಸ್ವಲ್ಪ ಐರನ್ ಮಾಡತ್ತೀನಿ ನೋಡ್ರಿ. ಹಂಗೆ ನೋಡ್ರಿ ಸದ್ಯಕ್ಕೆ ಬಿಸಿ ಬಿಸಿ ಚಪಾತಿ ನಾಲ್ಕಂದ್ರೆ ನಾಲ್ಕು ಚಪಾತಿ ಮಾಡೇನ್ರಿ. ಮನುಷ್ಯ ಒಂದೊಂದು ಈಗ ಊಟ ಮಾಡ್ಬಿಡ್ತೀವಿ ಚಪಾತಿನ. ಎರಡು ಏನೈತಿ ಬುತ್ತಿ ಕಟ್ಕೊಂಡು ಹೋಗ್ತಾ. ಪಲ್ಯ ಏನು ಮಾಡಿಲ್ರಿ ಫ್ರೆಂಡ್ಸ್. ನಾನು ಮದುವೆಗೆ ಹೋದ್ನಪ್ಪ ಅಂದ್ರೆ ಸುಮ್ಮನೆ ಇದಾಗುತ್ತೆ ಅಂತೇಳಿ. ಯಜಮಾನ್ರು ಇಲ್ಲ, ಅವ್ರನ್ನ ಎಷ್ಟೊತ್ತಿಗೆ ಬರ್ತಾರೆ ಯಾವಾಗ ಬರ್ತಾರೆ ಗೊತ್ತಿಲ್ಲ. ಅದಕ್ಕೆ ಈ ಮಗಳಿಗೋಸ್ಕರ ಎರಡು ಬುತ್ತಿಗಂತ ಮಾಡೀನಿ. ನಾವು ಇಷ್ಟು ಎರಡು ಬಿಸಿ ಹಾಲು ಚಪಾತಿ ಉಣವ ಅಂತಂದ್ರೆ ನನ್ನ ಮಗಳು ನಾಯಕ್ ಅಂತಾಳ್ರಿ. ನನ್ನ ಮಗನಿಗೆ ಹಾಲು ಬೇಕು ಒಟ್ಟು. ಮುಂಜಾನೆ ಒಂದು ಸ್ವಲ್ಪ ಜಳಕ ಗಿಳಕ ಮಾಡಿ ರೆಡಿ ಮಾಡಿಸಿ ಹಾಲು ಕುಡಿಸ್ತೀನಿ, ಕುಡಿತಾನೆ ರೀ ಅವ. ನನ್ನ ಮಗನಿಗೆ ಹಾಲು ಇಷ್ಟ. ಬಟ್ ಇಕ್ಕಿಗೆ ವಾಕರ್ಕಿತಂಗೆ ಆಗೈತ್ರಿ ಅದು. ಸ್ನೇಹ ಭಾಳ ಅಂದ್ರೆ ಭಾಳ ಎಲ್ಲ ರೀತಿಯಿಂದನೂ ಸಿಕ್ಕದಂತ ಹೇಳ್ಬೋದು ರೀ. ಎನಿ ಟೈಮ್ ಆ್ಯಪಲ್ ಜ್ಯೂಸ್ ಇಲ್ಲಾರ್ದನೆ ಆಕಿಗ ಒತ್ತ ಹೊಣ್ತಿದ್ದಿಲ್ಲ ಅಂತ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಹಾಗಾಗಿ ಆಕಿಗೆ ಅದು ರೊಟ್ಟಿ ಮಾಡಿದ್ರು ಹಾಲ ರೊಟ್ಟಿ ಉಣ್ಸೇಕಿ, ಚಪಾತಿ ಮಾಡಿದ್ರು ಹಾಲ ಚಪಾತಿ ಉಣ್ಸೇಕಿ, ಅನ್ನ ಮಾಡಿದ್ರು ಒಂದು ಸ್ವಲ್ಪ ಉಪ್ಪು ತುಪ್ಪ ಹಾಲು ಹಾಕಿ ಊಟ ಮಾಡ್ಸೇಕಿ. ಒಟ್ಟು ಎಲ್ಲದ್ರಾಗೂ ಹಾಲು ಜ್ಯೂಸ್ ಮಾಡಿದ್ರು ಹಾಲಾಗ ಜ್ಯೂಸ್ ಮಾಡಾಕಿ. ಒಟ್ಟಿನಲ್ಲಿ ಆಕಿ ಹಾಲು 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 ಅಂತೆ ಸಣ್ಣ ವಯಸ್ಸಿನಾಗ ಭಾಳ ಅದನ್ನು ತಿಂದಿರೋದ್ರಿಂದ ಆಕಿಗೆ ಆ ಥರ ಆಗುತ್ತೆ ಏನೋ ಅದಕ್ಕಂತೇಳಿ ಆಕಿ ಇಷ್ಟಪಡಲ್ರಿ ಹಾಲು ಆ್ಯಕ್ಚುಲಿ ನನ್ನ ಮಗಳು. ಹಿಂಗೆ ನಾನು ಯಾವಾಗಾರ ಬೈದ್ರ ಮಾಡಿದ್ರೇ ಅಂದಾಗರಲ್ಲಿ ಚಪಾತಿ ಆಗರಲ್ಲಿ ಊಟ ಮಾಡ್ತಾಳ. ಚಾ ಒಂದು ಕುಡಿತೀನಂತ ನೋಡ್ರಿ ಮುದುಕಿಯರಂಗೆ. ಸ್ವಲ್ಪ ಶೇಂಗಾ ಚಟ್ನಿ, ಶೇಂಗಾ ಹಿಂಡಿ ಎಣ್ಣೆ ಹಾಕೊಂಡು ಮಸ್ತಾಗಿ ಊಟ ಮಾಡಂದ್ರಿ. ಹಂಚ್ ಖಾಲಿ ಐತಿ, ಅದ್ರ ಮ್ಯಾಗ ಈಗ ಹಾಲಿಂದ ಬೊಗಣಿ ಇಟ್ಟಿನಿ, ಸ್ವಲ್ಪ ಎಣ್ಣೆ ದಮ್ ಆಗುತ್ತೆ ಅಂತೇಳಿ ಸಿಂಪಲ್ಲಾಗಿ ಊಟ್ರಿ. ಮಗಳು ರೆಡಿ ಆದಳು ನೋಡ್ರಿ. ರಿಬ್ಬನ್ ಕಟ್ಟಿದ್ನೆ, ತಲೆ ಇಕ್ಕಿ, ತಲೆ ಬಾಚಿ, ನಾವು ತಲೆ ಇಕ್ಕಿನೂ ಅಂತೀವಿ, ತಲೆ ಬಾಚಿನೂ ಅಂತೀವಿ. ಇನ್ನೊಂದೇನಪ್ಪ ಅಂತಂದ್ರೆ ಇವತ್ತು ತಾರೀಕು ಹದಿನೈದು ರೀ, ಜುಲೈ ಹದಿನೈದು. ನಮ್ಮ ಖುಷಿ ಬರ್ತಡೇ ನೋಡ್ರಿ ಇವತ್ತು. ಜುಲೈ ಹನ್ನೆರಡಕ್ಕೆ ನಮ್ಮ ಚಿನ್ನೊಂದು ಬರ್ತಡೇ ಇತ್ತು. ಸೃಷ್ಟಿಯರ ತಮ್ಮೊಂದು ಬರ್ತಡೇ ಜುಲೈ ಹನ್ನೆರಡಕ್ಕಿತ್ತು. ಜುಲೈ ಹದಿನೈದಕ್ಕೆ ಖುಷಿ ಬರ್ತಡೇ ಐತ್ರಿ. ಸೊ ನೀವೆಲ್ಲರೂ ಕೂಡ ನಮ್ಮ ಖುಷಿಗೆ ಮತ್ತು ನಮ್ಮ ಚಿನ್ನುಗ ಇಬ್ರಿಗೆ ಸೇರಿ ಒಂದೇ ಲಾಗ್ದಾಗ ವಿಶ್ ಮಾಡಕತ್ತೀರಿ. ನೀವು ಕೂಡ ಅವನಿಗೆ ಮತ್ತು ನಮ್ಮ ಖುಷಿಗೆ, ಚಿನ್ನುಗ ಖುಷಿಗೆ ಒಳ್ಳೇದಾಗಲಿ, ಅವರಿಬ್ಬರ ಜೀವ ಮುಂದಿನ ಜೀವನ ಸುಖಮಯವಾಗಿ ಹೋಗಲಿ, ಮತ್ತು ಅವ್ರು ಅಂದ್ಕೊಂಡಿರುವಂಥದ್ದು ಆಗಲಿ, ತಂದೆ ತಾಯಿಗೆ ಒಳ್ಳೆ ಕೀರ್ತಿ ತರುವಂಥ ಮಕ್ಕಳಾಗಲಿ ಅಂತೇಳಿ ನೀವು ಕೂಡ ಬೆಸ್ಟ್ ವಿಶ್ ಮಾಡಿರಿ.
ಚಿನ್ನುಗ ಮತ್ತು ಖುಷಿಗೆ ಹ್ಯಾಪಿ ಬರ್ತಡೇ ಮಗಳೇ, ಹ್ಯಾಪಿ ಬರ್ತಡೇ ಮಗ ಅಂತ ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಅದ್ರ ಜೊತೆಗೆ ಈ ಯಾರ್ಯಾರ್ದೆಲ್ಲ ಬರ್ತಡೇ ಐತಿ ಇವತ್ತು, ನಿಮ್ಮೆಲ್ಲರಿಗೂ ಕೂಡ ಹ್ಯಾಪಿ ಬರ್ತಡೇ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರ್ರಿ. ಆರೋಗ್ಯ ಮುಖ್ಯ ಎಲ್ಲರಿಗೂ. ದೇವ್ರ ಆಯುಷ್ಯ ಆರೋಗ್ಯ ಎಲ್ಲರಿಗೂ ಕೊಟ್ಟು ಕಾಪಾಡಲಿ. ಇವತ್ತು ಯಾರ್ಯಾರೆಲ್ಲ ನಿಮ್ಮದು ಆ್ಯನಿವರ್ಸರಿ ಆಗಿರ್ಬೋದು ಮತ್ತು ಬರ್ತಡೇ ಆಗಿರ್ಬೋದು, ನಿಮ್ಮ ಒಂದು ಲೈಫಲ್ಲಿ ಮರೆಯಲಾದಂಥ ಒಂದಷ್ಟು ಸ್ವೀಟ್ ಮೆಮೊರೀಸನ್ನು ಯಾರೆಲ್ಲ ಆಚರಣೆ ಮಾಡ್ಕೊತಿರ್ತೀರಿ, ಎಲ್ಲರಿಗೂ ಕೂಡ ಒಂದು ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋಂಥ ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಹೆಂಗೆ ಅನಿಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಯಾರೆಲ್ಲ ವಿಡಿಯೋ ಪೂರ್ತಿ ನೋಡಿರ್ತೀರಿ ಎಲ್ಲರೂ ಕೂಡ ಬೆಸ್ಟ್ ವಿಶ್ ಮಾಡ್ತೀರ ಅಂತ ಕೆಸ ಅನ್ಕೋತೀನಿ. ವಿಡಿಯೋನ ಎಂಡ್ ಮಾಡ್ತೀನಿ. ಬಾಯ್.